ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಹೆಲ್ತ್ ಕೇರ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುವಂತಹ ಒಂದು ಕಂಪನಿಯ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ನಿನ್ನೆ ಈ ಕಂಪನಿಯಿಂದ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಕೂಡ ಬಂದಿದೆ. ಆ ನ್ಯೂಸ್ ನ ಬಗ್ಗೆ ತಿಳ್ಕೊಳ್ಳೋಣ. ಜೊತೆಗೆ ನಮಗೆ ಇಂಪಾರ್ಟೆಂಟ್ ಆಗಿ ಕಂಪನಿ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಲಿಕ್ಕೆ ಯೋಗ್ಯವಾಗಿದೆಯಾ, ಅದು ಮುಖ್ಯ ಆಗುತ್ತೆ. ಅದ್ರ ಬಗ್ಗೆ ಕೂಡ ಒಂದಷ್ಟು ವಿಚಾರಗಳನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಸ್ಟಾಕ್ ಅನ್ನ ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಆ ಸ್ಟಾಕ್ ಯಾವುದು ಅಂತ ನೋಡೋದಾದ್ರೆ ನೋಡ್ಬೋದು, Krishna Institute of Medical Sciences ಅಥವಾ ಕಿಮ್ಸ್. ಎರಡ್ ಸಾವಿರದ ನೂರ ಹದಿಮೂರು ರೂಪಾಯಿ ಟ್ರೇಡ್ ಆಗ್ತಿರುವಂತಹ ಸ್ಟಾಕ್. ಸೊ ನಿನ್ನೆ ಹಾಫ್ ಪರ್ಸೆಂಟ್ ಪಾಸಿಟಿವ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗೆ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, ಹದಿನಾರು ಸಾವಿರದ ಎಂಟುನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಈ ಕಂಪನಿಯಿಂದ ನಿನ್ನೆ ಒಂದು ಅನೌನ್ಸ್ಮೆಂಟ್ ಬಂದಿದೆ. ಆ ಅನೌನ್ಸ್ಮೆಂಟ್ ಬಗ್ಗೆ ತಿಳ್ಕೊಳ್ಳೋಣ. ಗೆಳೆಯರೆ, ಕಂಪನಿಯ ಬೋರ್ಡ್ ಮೀಟಿಂಗ್ ನಿನ್ನೆ ಇತ್ತು, ಇಲ್ಲಿ ನೋಡಬಹುದು. ಅದರ ಔಟ್ಕಮ್ ಅಲ್ಲಿ ಮೇಜರ್ ಆಗಿ ಎರಡು ಡಿಸಿಷನ್ ತಗೊಂಡಿದೆ. ಒಂದು reclassification of persons falling under promoter group, ಇದ್ರ ಬಗ್ಗೆ ಆಮೇಲೆ ನೋಡೋಣ. ಎರಡನೇ ಪಾಯಿಂಟ್ ನೋಡಬಹುದು, sub division or stock split of equity shares of the company. ಅಂದ್ರೆ ಸ್ಟಾಕ್ ಸ್ಪ್ಲಿಟ್ ಬಗ್ಗೆ ಕೂಡ ನಿನ್ನೆ ಡಿಸಿಷನ್ ತಗೊಂಡಿದೆ. ನೋಡಬಹುದು, the board considered and approved the proposal for the sub division of one equity share of the company having a face value of rupees ten each into five equity shares of having a face value of rupees two. ಅಂದ್ರೆ ಹತ್ತು ರೂಪಾಯಿ ಇರುವಂತ ಫೇಸ್ ವ್ಯಾಲ್ಯೂನ ಟೂ ರುಪೀಸ್ ಮಾಡ್ತಿದ್ದಾರೆ. ಅಂದ್ರೆ ಒನ್ is to five ರೇಷಿಯೋದಲ್ಲಿ stock split ಆಗುತ್ತೆ. ಒಂದು ಶೇರು ಐದು ಶೇರುಗಳಾಗುತ್ತೆ. ಇದು ನಿನ್ನೆ ಸ್ಟಾಕ್ ಸ್ಪ್ಲಿಟ್ ಬಗ್ಗೆ ತಗೊಂಡಿರುವಂತ ಡಿಸಿಷನ್. ಹಾಗೆ ಇಲ್ಲಿ ಪ್ರಮೋಟರ್ ಗ್ರೂಪ್ ಬರೋದಾದ್ರೆ, ಇಲ್ಲಿ ಈ ನಾಲ್ಕು ಜನರ ಹೆಸರೇನಿದೆ ಇಷ್ಟು ದಿನ ಪ್ರಮೋಟರ್ ಗ್ರೂಪ್ ಅಲ್ಲಿತ್ತು, ಇದನ್ನ ರೀಕ್ಲಾಸಿಫೈ ಮಾಡಿದರೆ ಇನ್ ಮುಂದೆ ಇದು ಪಬ್ಲಿಕ್ ಕ್ಯಾಟಗರಿಲಿ ನೋಡ್ಲಿಕ್ಕೆ ಸಿಗುತ್ತೆ. ಇಲ್ಲೇ ನೋಡಬಹುದು, the board of directors have considered and approved the request received from the following persons belonging to promoter group for reclassifying them from promoter group to public category. Number of shares ಅವ್ರ ಹತ್ರ ಎಷ್ಟಿದೆ ಅನ್ನೋದಿದೆ. ಇಲ್ಲಿ ಪರ್ಸೆಂಟೇಜ್ ಆಫ್ ಶೇರ್ಸ್ ಇದೆ ನೋಡಬಹುದು. ಅಂದ್ರೆ ಓವರ್ ಆಲ್ ಎರಡು ಸೇರ್ಸಿದ್ರೆ, ಎರಡು ಅಲ್ಲ ನಾಲ್ಕು ಜನರ ಹತ್ರ ಇರುವಂತ ಹೋಲ್ಡಿಂಗ್ ಅನ್ನ ಸೇರಿಸಿದ್ರೆ ನಾಲ್ಕೂವರೆ ನಾಲ್ಕು ಮುಕ್ಕಾಲು ಪರ್ಸೆಂಟ್ ಬರುತ್ತೆ. ಸೊ ಇಷ್ಟು ಹೋಲ್ಡಿಂಗ್ ಇನ್ ಮುಂದೆ ಪ್ರಮೋಟರ್ ಗ್ರೂಪ್ ಅಲ್ಲಿ ನೋಡ್ಲಿಕ್ಕೆ ಸಿಗೋದಿಲ್ಲ, ಇವರೆಲ್ಲನೂ ಕೂಡ ಪಬ್ಲಿಕ್ ಗ್ರೂಪ್ ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾರೆ. ಸೊ ಇದನ್ನ ತನ್ನ ಬೋರ್ಡ್ ಮೀಟಿಂಗ್ ಅಲ್ಲಿ ಅಪ್ರೂವಲ್ ಮಾಡಿದೆ. ಇನ್ ಕೇಸ್ ನಾವು Krishna Institute of Medical Science ನ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ, ಇಲ್ಲಿ ಪ್ರಮೋಟರ್ ಗ್ರೂಪ್ ಅಲ್ಲಿ ನೋಡಬಹುದು ಮೂವತ್ತೆಂಟು ಪಾಯಿಂಟ್ ಎಂಟು ಎರಡು ಪರ್ಸೆಂಟ್ ಹೋಲ್ಡಿಂಗ್ ಇದೆ. ಇದರಲ್ಲಿ ನಿಯರ್ಲಿ ಫೈವ್ ಪರ್ಸೆಂಟ್ ಡೌನ್ ಆಗುತ್ತೆ. ಯಾಕಂದ್ರೆ ಇದರಲ್ಲಿರುವಂತಹ ಪ್ರಮೋಟರ್ ಗ್ರೂಪ್ ಅಲ್ಲಿ ಇರುವಂತಹ ನಾಲ್ಕು ಜನರ ಹೆಸರೇನಿದೆ ಅದು ಪಬ್ಲಿಕ್ ಗ್ರೂಪ್ಗೆ ಮೂವ್ ಆಗುತ್ತೆ. ಸೊ ಹಾಗಾಗಿ ಇಲ್ಲಿ ಪರ್ಸೆಂಟೇಜ್ ಕಡಿಮೆ ಆಗುತ್ತೆ ಮುಂದಿನ ದಿನಗಳಲ್ಲಿ. ಸೊ ಹಾಗಂತ ಅದು ನೆಗೆಟಿವ್ ನ್ಯೂಸ್ ಏನಲ್ಲ, ಇವರು ಮ್ಯಾನೇಜ್ಮೆಂಟ್ ನ ಫ್ಯಾಮಿಲಿ ಅವರು ಇರ್ತಾರೆ. ಸೊ ಮೇ ಬಿ ಅವರೆಲ್ಲ ಡಿವೈಡ್ ಆಗಿರ್ಬೋದು. ಹಾಗಾಗಿ ನಮ್ಮನ್ನ ಪ್ರಮೋಟರ್ ಗ್ರೂಪ್ ಇಂದ ಪಬ್ಲಿಕ್ ಗ್ರೂಪ್ ಗೆ ಚೇಂಜ್ ಮಾಡಿ ಅಂತ ರಿಕ್ವೆಸ್ಟ್ ಕೊಟ್ಟಿದ್ದಾರೆ. ಆ ರಿಕ್ವೆಸ್ಟ್ ಅನ್ನು ಬೋರ್ಡ್ ಅಪ್ರೂವ್ ಕೂಡ ಮಾಡಿದೆ. ಸೊ ಇವೆಲ್ಲ ನಾರ್ಮಲ್ ಪ್ರೊಸೀಜರ್ಸ್ ನಡೀತಾ ಇರುತ್ತೆ ಆಗಾಗ ಕಂಪನಿಗಳಲ್ಲಿ. ಸೊ ನಾವೀಗ ಕಂಪನಿ ಬಗ್ಗೆ ಹೆಚ್ಚಿನ ವಿಚಾರಗಳನ್ನು ತಿಳ್ಕೊಳ್ಳೋಕೆ ಪ್ರಯತ್ನ ಪಡೋಣ. ಸೊ ಸ್ಟಾಕ್ ಸ್ಪ್ಲಿಟ್ ಆಗುತ್ತೆ. ಹಾಗೆ ಸ್ಟಾಕ್ ಸ್ಪ್ಲಿಟ್ ಅಂತಂದ್ರೆ ನಿಮಗೆ ಗೊತ್ತಿದೆ, ಪ್ರೈಸ್ ಕೂಡ ಅಡ್ಜಸ್ಟ್ ಆಗುತ್ತೆ.
ಎರಡ್ ಸಾವಿರದ ನೂರಿದೆ. ಇನ್ನು ಎಕ್ಸ್ ಡೇಟ್ ಅನ್ನು ಅನೌನ್ಸ್ ಮಾಡಿಲ್ಲ ಅಥವಾ ರೆಕಾರ್ಡ್ ಡೇಟ್ ಅನ್ನು ಅನೌನ್ಸ್ ಮಾಡಿಲ್ಲ. ಸೊ ರೆಕಾರ್ಡ್ ಡೇಟ್ ಅನೌನ್ಸ್ ಮಾಡಿದಾಗ ಎಕ್ಸ್ ಡೇಟ್ ದಿನ ಈ ಪ್ರೈಸ್ ಅಡ್ಜಸ್ಟ್ ಕೂಡ ಆಗುತ್ತೆ. ಅವತ್ತು ಎಷ್ಟು ಪ್ರೈಸ್ ಇದೆಯೋ ಡಿವೈಡೆಡ್ ಬೈ ಫೈವ್ ಆಗುತ್ತೆ. ಅಂದ್ರೆ ಫಾರ್ ಎಕ್ಸಾಂಪಲ್, ಈಗ ಎರಡ್ ಸಾವಿರದ ನೂರಿದೆ, ಎಕ್ಸ್ ಡೇಟ್ ಅನೌನ್ಸ್ ಆಗುವಷ್ಟರಲ್ಲಿ ಎರಡ್ ಸಾವಿರದ ಐನೂರು ಇತ್ತು ಅಂತ ಇಟ್ಕೊಳ್ಳಿ ಉದಾಹರಣೆಗೆ. ಹೋಗುತ್ತೆ ಇಲ್ವೋ ಗೊತ್ತಿಲ್ಲ, ಬಟ್ ಉದಾಹರಣೆಗೆ. ಆಗ ಎಕ್ಸ್ ಡೇಟ್ ದಿನ ಪ್ರೈಸ್ ಅಡ್ಜಸ್ಟ್ ಆಗುತ್ತೆ. So five hundred rupees per share ಆಗುತ್ತೆ. ಯಾಕಂದ್ರೆ two thousand five hundred divided by five ಅಂದ್ರೆ ಫೈವ್ ಹಂಡ್ರೆಡ್ ಪರ್ ಶೇರ್. ಆ ರೀತಿ ಡಿವೈಡ್ ಆಗುತ್ತೆ. ಸೊ ಹಾಗಾಗಿ ಈಗ ಇನ್ವೆಸ್ಟ್ ಮಾಡೋರಿಗೆ ಅಂತ ಬೆನಿಫಿಟ್ ಸಿಗೋದಿಲ್ಲ. ಮುಂಚೆನೆ ಇನ್ವೆಸ್ಟ್ ಮಾಡಿರೋರಿಗೆ ಖಂಡಿತ, ಜೊತೆಗೆ ಮುಂಚೆ ಇನ್ವೆಸ್ಟ್ ಮಾಡಿ ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡೋರಿಗೆ ಕಾಂಪೌಂಡಿಂಗ್ ಬೆನಿಫಿಟ್ ತುಂಬಾನೇ ಇರುತ್ತೆ. ನಾವು ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡಿದಾಗ, ಐದು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷ ಈ ರೀತಿ ಇನ್ವೆಸ್ಟ್ ಮಾಡಿದಾಗ ಶಾರ್ಟ್ ಟರ್ಮ್ ಅಲ್ಲಿ ಅಂತ ಗೇನ್ ಆಗೋದಿಲ್ಲ. ಬಟ್ ಕಂಪನಿಯ ಬಿಸ್ನೆಸ್ ಚೆನ್ನಾಗಿದೆ ಅಂದ್ರೆ ಇನ್ವೆಸ್ಟ್ ಮಾಡಿದ್ರೆ ಅಬ್ವಿಯಸ್ಲಿ ಲಾಭ ಇದ್ದೇ ಇರುತ್ತೆ. ಹಾಗೆ ನಾವು ಈ ಕಂಪನಿಯ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಿದ್ರೆ, ಯಾವಾಗಲೇ ನೋಡಿದ್ವಿ ನಾವು, ಹದಿನಾರು ಸಾವಿರದ ಎಂಟುನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಕಂಪನಿಯ ನೇಮಲ್ಲೇ ಇದೆ ಮೆಡಿಕಲ್ ಸೈನ್ಸಸ್ ಅಂತ. ಅಂದ್ರೆ ಹಾಸ್ಪಿಟಲ್ ಚೈನ್ಸ್ ಅನ್ನ ಹೊಂದಿರುವಂತಹ ಕಂಪನಿ. ಇದರ ಬಿಸ್ನೆಸ್ ಹೆಲ್ತ್ ಕೇರ್. ಹೋಗೋಣ, ಕಂಪನಿಯ ವೆಬ್ಸೈಟ್ ಹೋಗಿ ನೋಡೋಣ ಎಷ್ಟೆಲ್ಲ ಹಾಸ್ಪಿಟಲ್ ಇದಾವೆ ಅಂತ. ಲಾಸ್ಟ್ ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನಿಲ್ಲ. Six point eight three percent positive ಇದೆ. ನಂತರ ಒನ್ ಇಯರ್ ಅಲ್ಲಿ ಏಯ್ಟೀನ್ ಪರ್ಸೆಂಟ್ ಇದೆ. ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಬಟ್ ಏಯ್ಟೀನ್ ಪರ್ಸೆಂಟ್ ಒಳ್ಳೆ ರಿಟರ್ನ್ಸ್ ಒನ್ ಇಯರ್ ಅಲ್ಲಿ. ಫೈವ್ ಇಯರ್ಸ್ ಫೈವ್ ಇಯರ್ಸ್ ಇನ್ನೂ ಕಂಪ್ಲೀಟ್ ಆಗಿಲ್ಲ. ನೋಡಬಹುದು, ಟ್ವೆಂಟಿ ಟ್ವೆಂಟಿ ಒನ್ ಜುಲೈಯಲ್ಲಿ ಲಿಸ್ಟ್ ಆದಂತಹ ಕಂಪನಿ. ಇಲ್ಲಿವರೆಗೂ hundred and seven percent returns ಅನ್ನ ಕೊಟ್ಟಿದೆ. ಡಿಸೆಂಟ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ ಅಂತಾನೆ ಹೇಳ್ಬೋದು. ಟ್ವೆಂಟಿ ಟ್ವೆಂಟಿ ಒನ್ ಇಂದ ನಂತರ, ಅಂದ್ರೆ ಲಿಸ್ಟ್ ಆದಾಗಿಂದ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ, not bad. ಇದು ರಿಟರ್ನ್ ಪ್ರೊಫೈಲ್ ಆಯ್ತು. ನಾವು ಕಂಪನಿಯ ವೆಬ್ಸೈಟ್ಗೆ ಬಂದ್ರೆ, ಈ ಕಂಪನಿ ಪ್ಯೂರ್ಲಿ ಆಂಧ್ರ ಪ್ರದೇಶದಲ್ಲಿ ಇರುವಂತಹ ಕಂಪನಿ. ಅಂದ್ರೆ ಇದರ ಹಾಸ್ಪಿಟಲ್ ಚೈನ್ ಎಲ್ಲಾನು ಕೂಡ ಆಂಧ್ರ ಪ್ರದೇಶದಲ್ಲಿ ಇದಾವೆ, ಒಂದು ಮಾತ್ರ ಮಹಾರಾಷ್ಟ್ರದಲ್ಲಿ ಇದೆ. ನೋಡಬಹುದು, ಕಿಮ್ಸ್ ಸಿಕಂದ್ರಾಬಾದ್ ಇದೆ, ಕೊಂಡಪುರ್ ಇದೆ, ಬೇಗಂಪೇಟ್ ಇದೆ, ಗಚ್ಚಿಬೌಳಿ, ನೆಲ್ಲೂರು, ವೈಜಾಗ್, ರಾಜಮಂಡ್ರಿ, ಒಂಗೋಲ್, ಶ್ರೀಕಾಕುಳಂ, ಅನಂತಪುರ್, ಕರ್ನೂಲ್ ಅಂಡ್ ನಾಗ್ಪುರ್. ಟೋಟಲ್ ಹನ್ನೆರಡು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ಸ್ ನ ಹೊಂದಿರುವಂತಹ ಕಂಪನಿ. ಹಾಗೆ ಇದರಲ್ಲಿರುವಂತಹ ಡಿಪಾರ್ಟ್ಮೆಂಟ್ಸ್ ನೋಡಬಹುದು: cardiac science, dental, gastroenterology, heart and lung transplantation, neuro science, oncological science, organ transplantation, orthopedic, pediatrics, renal sciences, reproductive sciences, robotic. ಇದಿಷ್ಟು ಮೇಜರ್ ಡಿಪಾರ್ಟ್ಮೆಂಟ್ಸ್ ಈ ಹಾಸ್ಪಿಟಲ್ಸ್ ಅಲ್ಲಿ ಇರುವಂತದ್ದು. ಹಾಗೆ ನೋಡಬಹುದು, ಹನ್ನೆರಡು ಹಾಸ್ಪಿಟಲ್ಸ್ ಇದೆ. Total four thousand beds capacity ಇರುವಂತದ್ದು ತೆಲಂಗಾಣ, ಆಂಧ್ರ ಪ್ರದೇಶದಲ್ಲಿದೆ. ಜೊತೆಗೆ ಮಹಾರಾಷ್ಟ್ರದ ನಾಗ್ಪುರ್ ಅಲ್ಲಿ ಒಂದು ಹಾಸ್ಪಿಟಲ್ ಇದೆ. ಟೋಟಲ್ ಇಪ್ಪತ್ತೈದು ಸ್ಪೆಷಾಲಿಟಿ ಇದೆ ಹಾಸ್ಪಿಟಲ್ ಅಲ್ಲಿ. ಹಾಗೆ ಸಿಕಂದ್ರಾಬಾದ್ ನ ಒಂದೇ ಹಾಸ್ಪಿಟಲ್ ಅಲ್ಲಿ ನೋಡಬಹುದು, ಒಂದು ಸಾವಿರ ಬೆಡ್ಸ್ ಕೆಪಾಸಿಟಿ ಇದೆ. ಇದು ದೊಡ್ಡ ಹಾಸ್ಪಿಟಲ್ ಈ group. Over all health care business ಅಲ್ಲಿ ಇರುವಂತಹ ಕಂಪನಿ. ಹಾಗೆ ನಾವು ಕಂಪನಿ ಬಗ್ಗೆ ಇನ್ನೊಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋ ಮುಂಚೆ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅಲ್ಲಿ ನೋಡಬಹುದು, ಮೂವತ್ತೆಂಟು ಪರ್ಸೆಂಟ್ ಪ್ರೊಮೋಟರ್ ಹೋಲ್ಡಿಂಗ್ ಇದೆ. ಅದರಲ್ಲಿ ಸಿಕ್ಸ್ಟೀನ್ ಪರ್ಸೆಂಟೇಜ್ ಪ್ಲೆಡ್ಜ್ ಮಾಡಿದ್ದಾರೆ. ಸಿಕ್ಸ್ಟೀನ್ ಪರ್ಸೆಂಟ್ ಇದೆ ಅಂದ ತಕ್ಷಣ ಭಯ ಪಡುವಂತದ್ದೇನಿಲ್ಲ. ನಾನು ಈ ಹಿಂದೆ ಹೇಳಿದ್ದೀನಿ ಹಲವು ಸಲ, up to twenty five percent ವರೆಗೂ ಓಕೆ, ಬಟ್ ಅದಕ್ಕಿಂತ ಜಾಸ್ತಿ ಇರೋದು ಅಷ್ಟು ಒಳ್ಳೆ ಸೈನ್ ಆಗೋದಿಲ್ಲ. ಹಾಗಂತ ಇರ್ಲೇಬಾರ್ದು ಅಂತ ಏನಿಲ್ಲ, ಇದ್ರೂ ಪರವಾಗಿಲ್ಲ. ಸ್ಟಿಲ್ ಒಂದು ಕನ್ಸರ್ನಿಂಗ್ ಪಾಯಿಂಟ್ ಅಂತಾನೆ ಹೇಳ್ಬೋದು ಅಬೌವ್ ಟ್ವೆಂಟಿ ಫೈವ್ ಪರ್ಸೆಂಟ್ ಇದ್ರೆ. ಸೊ ಸಿಕ್ಸ್ಟೀನ್ ಪರ್ಸೆಂಟ್ ಇದೆ pledge as of March twenty twenty four. ನಂತರ ಎಫ್ ಐ ಎಸ್ ಹೋಲ್ಡಿಂಗ್ ಬಂದ್ರೆ ನೋಡಬಹುದು, sixteen point seven three percent F I S ಹೊಂದಿದ್ದಾರೆ. ಹಾಗೆ ಡಿ ಐ ಎಸ್ ಬಂದ್ರೆ ಮೂವತ್ತ್ ಮೂರು percent D I S holding ಇದೆ.
ಹಾಗೆ ಪಬ್ಲಿಕ್ ಹೋಲ್ಡಿಂಗ್ ಲೆವೆನ್ ಪರ್ಸೆಂಟ್ ಇದೆ. So decent share holding pattern ಅಂತಾನೆ ಹೇಳ್ಬೋದು. F I S D S ಕೂಡ ಒಳ್ಳೆ ಪ್ರಮಾಣದಲ್ಲಿ ಹೋಲ್ಡಿಂಗ್ ಅನ್ನು ಇಟ್ಟಿದ್ದಾರೆ. More than forty percent holding F I S D S ಹೊಂದಿದ್ದಾರೆ ಈ ಸ್ಟಾಕ್ ಅಲ್ಲಿ. ನಂತರ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಗೆ ಬಂದ್ರೆ, ಬ್ಯಾಲೆನ್ಸ್ ಶೀಟ್ ಅಲ್ಲಿ ನೋಡಬಹುದು, ರಿಸರ್ವ್ಸ್ ಸಾವಿರದ ಏಳ್ನೂರ ಎಂಬತ್ತಾರು ಕೋಟಿ ರಿಸರ್ವ್ಸ್ ಇದೆ. ಜೊತೆಗೆ ಲಾಸ್ಟ್ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ನೋಡಬಹುದು, ಇಲ್ಲೂ ಕೂಡ ಪಾಸಿಟಿವ್ ಇದೆ. ಕನ್ಸಿಸ್ಟೆಂಟ್ ಆಗಿ ರಿಸರ್ವ್ಸ್ ಜಾಸ್ತಿ ಆಗಿದೆ. ಸೊ ಕಂಪನಿ ಯಾವಾಗ ಒಳ್ಳೆ ಪ್ರಾಫಿಟ್ ಅನ್ನ ಮಾಡುತ್ತೋ ಆಗ್ಲೇ ರಿಸರ್ವ್ಸ್ ಜಾಸ್ತಿ ಆಗೋದು. ಯಾಕಂದ್ರೆ ಕಂಪನಿಯ ಪ್ರಾಫಿಟ್ ರಿಸರ್ವ್ಸ್ ಗೆ ಮೂವ್ ಆಗುತ್ತೆ ಆಫ್ಟರ್ ಇನ್ವೆಸ್ಟ್ಮೆಂಟ್. ಒಳ್ಳೆ ರಿಸರ್ವ್ಸ್ ಇದೆ. ಹಾಗೆ ಲಾಂಗ್ ಟರ್ಮ್ ಅಲ್ಲಿ ಇನ್ನೂರ ಐವತ್ತೇಳು ಕೋಟಿ ಸಾಲ ಇದೆ. ಶಾರ್ಟ್ ಟರ್ಮ್ ಅಲ್ಲೂ ಕೂಡ ಅರವತ್ತೊಂಬತ್ತು ಕೋಟಿ ಸಾಲ ಇದೆ. ನಂತರ ಕ್ಯಾಶ್ ಅಂಡ್ ಕ್ಯಾಶ್ ಇಕ್ವಿಲೆಂಟ್ಸ್ ಗೆ ಬಂದ್ರೆ ಇಪ್ಪತ್ತು ಕೋಟಿ ಕ್ಯಾಶ್ ಇದೆ ಕಂಪನಿಯ ಕೈಯಲ್ಲಿ. ಬ್ಯಾಲೆನ್ಸ್ ಶೀಟ್ ಓಕೆ, ಸ್ವಲ್ಪ ಮಟ್ಟಿಗೆ ಸಾಲ ಇದೆ. ಸಾಲ ಇದೆ ಅಂದ ತಕ್ಷಣ ನೆಗೆಟಿವ್ ಏನಲ್ಲ, ಬಟ್ ಕಂಪನಿ ಪ್ರಾಫಿಟಬಲ್ ಇದ್ರೆ ಅದು ಮ್ಯಾಟರ್ ಆಗೋದಿಲ್ಲ. ಕಂಪನಿ ಲಾಸ್ ಅಲ್ಲಿ ಇದ್ರೆ ಖಂಡಿತ ಅದು ಮ್ಯಾಟರ್ ಆಗುತ್ತೆ. ಹಾಗೆ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ ಎರಡ್ ಸಾವಿರದ ಹದಿನಾರರಿಂದ ಡೇಟಾ ಇದೆ. ಐನೂರ ಹನ್ನೆರಡರಿಂದ ಶುರುವಾಗಿ ನೋಡಬಹುದು, ಸೇಲ್ಸ್ ಐನೂರ ಅರವತ್ತೇಳು, ಆರ್ನೂರ ಅರವತ್ನಾಲ್ಕು, ಒಂಬೈನೂರ ಹದಿನೆಂಟು, ಸಾವಿರದ ನೂರ ಇಪ್ಪತ್ಮೂರು, ಸಾವಿರದ ಮುನ್ನೂರು, ಸಾವಿರದ ಆರ್ನೂರು, ಎರಡ್ ಸಾವಿರದ ನೂರು, ಹಾಗೆ ಈಗ ಎರಡ್ ಸಾವಿರದ ನಾನ್ನೂರ ತೊಂಬತ್ತೆಂಟು. ಸೊ ಡೀಸೆಂಟ್ ಪರ್ಫಾರ್ಮೆನ್ಸ್, ಕನ್ಸಿಸ್ಟೆಂಟ್ ಆಗಿ ಕಂಪನಿ ತನ್ನ ಬಿಸ್ನೆಸ್ ಅನ್ನ ಹೆಚ್ಚಿಸ್ಕೊಳ್ತಾ ಹೋಗ್ತಾ ಇದೆ ವರ್ಷದಿಂದ ವರ್ಷಕ್ಕೆ. ನಂತರ ನಾವು ನೆಟ್ ಪ್ರಾಫಿಟ್ಗೆ ಬಂದ್ರೆ ಇಲ್ಲೂ ಕೂಡ ನೋಡಬಹುದು, ಇಪ್ಪತ್ತೆಂಟು, ಮೂವತ್ಮೂರು, ಇಲ್ಲಿ ಮಧ್ಯೆ ಎರಡು ಮೈನಸ್ ಆಗ್ಬಿಟ್ಟಿತ್ತು. ಅನಂತರ ನೂರ ಹದಿನೈದು, ಇನ್ನೂರೈದು, ಮುನ್ನೂರ ನಲವತ್ನಾಲ್ಕು, ಮುನ್ನೂರ ಅರವತ್ತಾರು, ಈಗ ಸ್ವಲ್ಪ ಕಡಿಮೆ ಆಗಿ ಮುನ್ನೂರ ಮೂವತ್ತಾರಕ್ಕೆ ಬಂದಿದೆ ಕಂಪನಿಯ ನೆಟ್ ಪ್ರಾಫಿಟ್. ನಂತರ ರಿಟರ್ನ್ ಆನ್ ಇಕ್ವಿಟಿ ನೋಡಬಹುದು, ಡಿಸೆಂಟ್ ನಂಬರ್ಸ್ ಇದೆ. ಸಿ ಎ ಜಿ ಆರ್ ಕೂಡ ಚೆನ್ನಾಗಿದೆ. ಇನ್ನು ಫೈವ್ ಇಯರ್ಸ್ ಕಂಪ್ಲೀಟ್ ಆಗಿಲ್ಲ, ಹಾಗಾಗಿ C A G R five years ಇಲ್ಲ. ನಂತರ ಪ್ರಾಫಿಟ್ ಗ್ರೋತ್ಗೆ ಬಂದ್ರೆ ಟಿ ಟಿ ಎಂ ಅಲ್ಲಿ ಡೌನ್ ಇದೆ. ನಾವೀಗ ತಾನೇ ನೋಡಿದ್ವಲ್ಲ, ಮುನ್ನೂರ ಮೂವತ್ತಾರು, ಮುನ್ನೂರ ಅರವತ್ತಾರರಿಂದ ಮುನ್ನೂರ ಅರವತ್ತಾರಕ್ಕೆ ಇಳಿದಿದೆ. ನಂತರ ತ್ರೀ ಇಯರ್ಸ್, ಫೈವ್ ಇಯರ್ಸ್ ಚೆನ್ನಾಗಿದೆ. ಸೇಲ್ಸ್ ಗ್ರೋತ್ ಕೂಡ ಚೆನ್ನಾಗಿದೆ. ಡಿಸೆಂಟ್ ಪರ್ಫಾರ್ಮೆನ್ಸ್ ಇದೆ ಸೇಲ್ಸ್ ಗ್ರೋತ್ ಅಲ್ಲೂ ಕೂಡ. ಓವರ್ ಆಲ್ ಡಿಸೆಂಟ್ ಪರ್ಫಾರ್ಮೆನ್ಸ್ ಇದೆ ಕಂಪನಿಯಲ್ಲಿ. ಬಿಸ್ನೆಸ್ ಅಂತೂ ಚೆನ್ನಾಗಿ ಇಂಪ್ರೂವ್ ಆಗ್ತಾ ಇದೆ ವರ್ಷದಿಂದ ವರ್ಷಕ್ಕೆ. ಅದನ್ನ ಕ್ಲಿಯರ್ ಆಗಿ ನಾವಿಲ್ಲಿ ನೋಡಬಹುದು. ಅದು ಕಂಪನಿಯ ಪ್ರಾಫಿಟ್ ಆಗಿ ಕನ್ವರ್ಟ್ ಆಗಬೇಕು. ಆಗ ನಾವು ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಇಂಟ್ರೆಸ್ಟ್ ಇರೋರು ಕೃಷ್ಣ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸಸ್ ಅಥವಾ ಕಿಮ್ಸ್ ಅನ್ನ ಸ್ಟಡಿ ಮಾಡಬಹುದು. ಓವರ್ ಆಲ್ ಇದು ಆಂಧ್ರ ಪ್ರದೇಶ್ ಅಂಡ್ ತೆಲಂಗಾಣದಲ್ಲಿ ತನ್ನ ಬಿಸ್ನೆಸ್ ಅನ್ನ ಮಾಡ್ತಿರುವಂತಹ ಕಂಪನಿ. ಮೇಜರ್ ಆಗಿ ಒಂದು ಹಾಸ್ಪಿಟಲ್ ಮಾತ್ರ ಔಟ್ಸೈಡ್ ಆಂಧ್ರ ಇದೆ, ಅದು ಮಹಾರಾಷ್ಟ್ರದ ನಾಗ್ಪುರ್ ಅಲ್ಲಿ. ಸೊ ಮೇ ಬಿ ಮುಂದಿನ ದಿನಗಳಲ್ಲಿ ಎಕ್ಸ್ಪಾನ್ಷನ್ ಮಾಡಿದ್ರು ಮಾಡಬಹುದು. ಆಸ್ ಆಫ್ now ಇರುವಂತ ಬಿಸ್ನೆಸ್ ಅದು. ಜೊತೆಗೆ ಓವರ್ ಆಲ್ ನಾಲ್ಕು ಸಾವಿರ ಬೆಡ್ ಕೆಪಾಸಿಟಿಯನ್ನ ಹೊಂದಿರುವಂತಹ ಹಾಸ್ಪಿಟಲ್ ಚೈನ್. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಹಾಗೆ ಇದರ ಸೇಮ್ ಸೆಗ್ಮೆಂಟ್ ಅಲ್ಲಿ ಕೆಲವು ಕಂಪನಿಗಳನ್ನ ನೋಡೋದಾದ್ರೆ ನೋಡಬಹುದು, ಮ್ಯಾಕ್ಸ್ ಹೆಲ್ತ್ ಕೇರ್ ಇದೆ, Apollo hospitals, Fortis health, Narayana Hrudayalaya, global health, ಈ ಕಂಪನಿಗಳಿದಾವೆ. ಇಂಟ್ರೆಸ್ಟ್ ಇರೋರು ಅವುಗಳನ್ನು ಕೂಡ ಬೇಕಿದ್ರೆ ಸ್ಟಡಿ ಮಾಡಬಹುದು. ಅದರಲ್ಲಿ ಅಪೋಲೋ ಹಾಸ್ಪಿಟಲ್ಸ್ ಅಂತೂ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಇಂಟ್ರೆಸ್ಟ್ ಇರೋರು ಅದನ್ನು ಕೂಡ ಸ್ಟಡಿ ಮಾಡಬಹುದು ಬೇಕಿದ್ರೆ, ಇನ್ ಕೇಸ್ ನೀವು ಹೆಲ್ತ್ ಕೇರ್ ಸೆಕ್ಟರ್ ಅಲ್ಲಿ ಇನ್ವೆಸ್ಟ್ ಮಾಡಬೇಕು ಅನ್ನೋ ಅಂತ ಟಾರ್ಗೆಟ್ ಇದ್ರೆ. ಯಾಕಂದ್ರೆ ಹೆಲ್ತ್ ಕೇರ್ ಸೆಕ್ಟರ್ ಯಾವಾಗ್ಲೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡುತ್ತೆ ಅನ್ನೋ ನಂಬಿಕೆ ಕೆಲವರದ್ದಾಗಿರುತ್ತೆ. ಸೊ ಆ ನಿಟ್ಟಿನಿಂದ ನೀವು ಸ್ಟಡಿ ಮಾಡೋದಾದ್ರೆ ಈ ಸ್ಟಾಕ್ ಗಳನ್ನ ಸ್ಟಡಿ ಮಾಡಬಹುದು. ಆದ್ರೆ ಸ್ಟಾಕ್ ಸ್ಪ್ಲಿಟ್ ಆಗ್ತಿದೆ ಅನ್ನೋ ಕಾರಣಕ್ಕೆ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳಕ್ ಹೋಗ್ಬೇಡಿ. ಯಾಕಂದ್ರೆ ಸ್ಟಾಕ್ ಸ್ಪ್ಲಿಟ್ ಆದಾಗ ಸ್ಟಾಕ್ ಪ್ರೈಸ್ ಕೂಡ ಅಡ್ಜಸ್ಟ್ ಆಗುತ್ತೆ, ಡಿವೈಡೆಡ್ ಬೈ ಫೈವ್ ಆಗುತ್ತೆ. ಹಾಗಾಗಿ ನಿಮಗೆ ಶಾರ್ಟ್ ಟರ್ಮ್ ಅಲ್ಲಿ ಏನು ಬೆನಿಫಿಟ್ ಸಿಗೋದಿಲ್ಲ. ಲಾಂಗ್ ಟರ್ಮ್ ಅಲ್ಲಿ ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಕೊಟ್ರೆ ಆಗ ಲಾಭ ಇದ್ದೇ ಇರುತ್ತೆ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಿ ನಂತರ ಡಿಸಿಷನ್ ತಗೊಳ್ಳಿ. ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.